ವೀಕ್ಷಕರೇ ನಮಸ್ಕಾರ. ಪಾಕ್ ಹಾಗೂ ಬಾಂಗ್ಲಾ ನಡುವಿನ ಪಂದ್ಯವು ಇಂದು ವೀಕ್ಷಕರೇ ಸಂಪೂರ್ಣವಾಗಿ ಮಳೆಯಿಂದ ರದ್ದಾಯಿತು. ಇನ್ನು ಬಳಿಕ ಪಾಕ್ ತಂಡವು ಈ ಒಂದು ಚಾಂಪಿಯನ್ಸ್ ಟ್ರೋಫಿಯಿಂದ ಹೊರಬಿದ್ದಿದೆ. ಇನ್ನು ಬಳಿಕ ಅಳುತ್ತಾ ಮಾತನಾಡಿದ ಮೊಹಮ್ಮದ್ ರಿಜ್ವಾನ್ ಅವರು ಭಾರತ ತಂಡದ ಬಗ್ಗೆ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ ವಿರಾಟ್ ಕೊಹ್ಲಿ ಹಾಗೂ ರೋಹಿತ್ ಶರ್ಮಾ ಅವರ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ಪ್ರತಿಯೊಬ್ಬರೂ ಕೂಡ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಈ ಎರಡು ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯನ್ನು ಭಾರತವೇ ಗೆದ್ದು ಬೀಗುತ್ತದೆ ಎಂದರೆ ಇಂಡಿಯಾ ವಿನ್ನರ್ ಎಂದು ಟೈಪ್ನ ಮಾಡುವ ಮೂಲಕ ನಿಮ್ಮ ಅತ್ಯಮೂಲ್ಯವಾದ ಕಾಮೆಂಟ್ಸ್ಗಳನ್ನು ತಿಳಿಸಿ. ಹೌದು, ನೀವು ಮಾಡುವ ಪ್ರತಿ ಒಂದು ಲೈಕ್ಸ್ ಹಾಗೂ ಕಾಮೆಂಟ್ಸ್ಗಳು ಭಾರತ ತಂಡಕ್ಕೆ ಈ ಒಂದು ಟೂರ್ನಿಯಲ್ಲಿ ಮೋಟಿವೇಶನ್ ಸಿಗುತ್ತದೆ. ಮತ್ತು ಇದೇ ರೀತಿ ಡೈಲಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಇಂದು I C C champions ಟ್ರೋಫಿಯ ಒಂಬತ್ತನೇ ಪಂದ್ಯದಲ್ಲಿ ಪಾಕಿಸ್ತಾನ ಹಾಗೂ ಬಾಂಗ್ಲಾದೇಶ್ ತಂಡವು ಎದುರಾಗಬೇಕಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯವು ಮಳೆಯಿಂದ ಸಂಪೂರ್ಣವಾಗಿ ರದ್ದಾಗಿ ಹೋಯಿತು. ಹೌದು, ಲೀಗ್ನ ಕೊನೆಯ ಪಂದ್ಯವನ್ನು ಆಡಿದ ಪಾಕಿಸ್ತಾನ ಹಾಗೂ ಬಾಂಗ್ಲಾದೇಶ್ ತಂಡವು ಈ ಒಂದು ಟೂರ್ನಿಯಿಂದ ಇದೀಗ ಹೊರಬಿದ್ದವು. ಹೌದು, ಭಾರತ ತಂಡದ ವಿರುದ್ಧ ಪಾಕಿಸ್ತಾನ ಆಡಿದಾಗಲೇ ಪಾಕಿಸ್ತಾನ ತಂಡವು ಒಂದು ಹಂತಕ್ಕೆ ಹೊರಬಿದ್ದಿತ್ತು. ಇನ್ನು ವೀಕ್ಷಕರೇ, ಬಾಂಗ್ಲಾದೇಶ್ ತಂಡವು ಕೂಡ ಈ ಒಂದು ಟೂರ್ನಿಯಿಂದ ಔಟ್ ಆಗಿದೆ. ಇನ್ನು ಬಳಿಕ ಟೂರ್ನಿಯಿಂದ ಹೊರಬಿದ್ದ ಕೂಡಲೇ ಪಾಕಿಸ್ತಾನ ತಂಡದ ನಾಯಕನಾಗಿರುವ ಮೊಹಮ್ಮದ್ ರಿಜ್ವಾನ್ ಅವರು ಅಳುತ್ತಾ ಭಾರತ ತಂಡದ ಬಗ್ಗೆ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ಮೊಹಮ್ಮದ್ ರಿಜ್ವಾನ್ ಅವರು ಈ ಒಂದು ಟೂರ್ನಿ ಹಾಗೂ ಭಾರತದ ಬಗ್ಗೆ ಹೇಳಿದ್ದು, ಈ ಒಂದು ಟೂರ್ನಿಯಲ್ಲಿ ಆಡಿದಂಥ ಎರಡು ಪಂದ್ಯಗಳನ್ನು ಸತತವಾಗಿ ಸೋತೆವು. ಹೌದು, ಭಾರತ ತಂಡದ ವಿರುದ್ಧ ಸೋತ ತಕ್ಷಣವೇ ನಮ್ಮ ತಂಡವು ಈ ಒಂದು ಟೂರ್ನಿಯಿಂದ ಹೊರಬಿದ್ದಿತು ಮತ್ತು ನಾವು ಅಲ್ಲಿಂದ ತಿಳಿದುಕೊಂಡೆವು, ನಾವು ಇನ್ನು ಮುಂದೆ ಸೆಮಿಫೈನಲ್ ತಲುಪುವುದು ಅಷ್ಟು ಸುಲಭದ ಮಾತಲ್ಲವೆಂದು. ಹೌದು, ನಮ್ಮ ತಂಡವನ್ನು ಹೊರಹಾಕಲು ಕಾರಣ ಭಾರತವೇ ಮತ್ತು ಈ ಒಂದು ಪಂದ್ಯಾವಳಿಯಲ್ಲಿ ಭಾರತ ತಂಡವು ಬಲಿಷ್ಠವಾಗಿದೆ. ಈ ತಂಡವನ್ನು ಸೋಲಿಸುವುದು ಅಷ್ಟು ಸುಲಭದ ಮಾತಲ್ಲ. ಹೌದು, ನಾವು ಕಿವೀಸ್ ವಿರುದ್ಧ ಆಡಿದಾಗ ನಮ್ಮ ಬ್ಯಾಟಿಂಗ್ ಹಾಗೂ ಬೌಲಿಂಗ್ ವಿಭಾಗವು ಭರ್ಜರಿಯಾದ ಪ್ರದರ್ಶನ ನೀಡಿತ್ತು. ಇನ್ನು ಬಳಿಕ ಭಾರತ ತಂಡದ ವಿರುದ್ಧ ಆಡಿದಾಗ ಎಲ್ಲ ಹಂತಗಳಲ್ಲಿ ನಾವು ಕೊಲ್ಯಾಪ್ಸ್ ಆದೆವು ಮತ್ತು ನಮ್ಮ ತಂಡವು ಹೊರಬೀಳಲು ಕಾರಣ ಭಾರತ ತಂಡ. ಹಾಗೆ ಈ ಒಂದು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತವು ಫೈನಲ್ ತಲುಪಿ ಈ ಒಂದು ಟ್ರೋಫಿಯನ್ನು ಗೆದ್ದುಕೊಳ್ಳಬಹುದು. ಮತ್ತು ಅದೇ ರೀತಿಯಾಗಿ ನ್ಯೂಜಿಲೆಂಡ್ ತಂಡವು ಕೂಡ ಈ ಒಂದು ಟೂರ್ನಿಯಲ್ಲಿ ಬಲಿಷ್ಠವಾಗಿದೆ. ನಮ್ಮ ಪ್ರಕಾರ ಫೈನಲ್ನಲ್ಲಿ ಭಾರತ ಹಾಗೂ ನ್ಯೂಜಿಲೆಂಡ್ ತಂಡವು ಎದುರಾಗಬಹುದು. ಇನ್ನು ಆಸ್ಟ್ರೇಲಿಯಾ, ಅಫ್ಘಾನಿಸ್ತಾನ್, ಇಂಗ್ಲೆಂಡ್ ತಂಡವು ಈ ಒಂದು ಟೂರ್ನಿಯಿಂದ ಹೊರಬೀಳಲಿವೆ ಎಂದು ಮೊಹಮ್ಮದ್ ರಿಜ್ವಾನ್ ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರು, ಈ ರೀತಿಯಾಗಿ ಅಳುತ್ತಾ ಮಾತನಾಡಿದ ಮೊಹಮ್ಮದ್ ರಿಜ್ವಾನ್ ಅವರು ಭಾರತ ತಂಡವು ಫೈನಲ್ ಆಡಲಿದೆ ಎಂದು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರು, ಇದಾಗಿತ್ತು ಈ ಒಂದು ವಿಡಿಯೋದ ಬಗ್ಗೆ ಸಂಪೂರ್ಣ ಅಪ್ಡೇಟ್ಸ್. I hope video ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching.